ಹಾಯ್ ಸ್ನೇಹಿತರೆ, ಕೃಷಿ ಬದುಕೆ ನಮಸ್ಕಾರಗಳು. ಇವತ್ತು ಒಂದು ಒಳ್ಳೆ ಅತ್ಯುತ್ತಮವಾದಂಥ ಕಾಸ್ ಕಾನ್ಸೆಪ್ಟನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಏನು ಕಾನ್ಸೆಪ್ಟು, ಏನು ಮಾಹಿತಿ, ಈ ಮಾಹಿತಿ ನಿಮಗೆ ಕೇಳಿದ್ರೆ ಏನು ಅನುಕೂಲ ಅನ್ನೋದು ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ವಿಡಿಯೋದಲ್ಲಿ ತುಂಬ ಮಾಹಿತಿಯನ್ನು ಇವತ್ತು ಕೊಡ್ತೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ನಮ್ಮ ನಾಟಿ ಕೋಳಿಯ ಸಾಗಾಣಿಕೆ ನಾವು ಮಾಡಿರುವಂತಹ ಜಾಗ ಇದು. ಈ ಜಾಗದಲ್ಲಿ ನಾವು ಯಾವ್ಯಾವ ಥರ ಸೆಟಪ್ ಮಾಡಿದ್ದೀವಿ, ಮತ್ತು ಮತ್ತು ಸೆಟಪ್ನ ಹೇಗೆ ಹೆಚ್ಚು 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 ಅಂದರೆ ಕೋಳಿಗಳು ಬೆಳೀತಾ ಬೆಳೀತಾ ಯಾವ ರೀತಿ ಅದನ್ನು ನಾವು ಹೆಚ್ಚು ಮಾಡ್ಕೊತೀವಿ, ಮತ್ತು ಯಾವ ಯಾವ ಥರ ಆಹಾರ ಅಂದರೆ ಸುಲಭ ರೀತಿಯಲ್ಲಿ ನಾವು ಯಾವ ಥರ ಆಹಾರನ ಕೊಡ್ತೀವಿ, ಸುಲಭ ರೀತಿ ಆಹಾರ ಕೊಡೋದ್ರಿಂದ ಏನು ಪ್ರಯೋಜನ, ಕಡಿಮೆ ಬಂಡವಾಳದಿಂದ ಹೇಗೆ ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಹಾಗಂತ ಹೇಳಿ ತುಂಬ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಂದೀನಿ. ಹಾಗಾಗಿ ಸ್ನೇಹಿತರೆ, ವಿಡಿಯೋ ಯಾರು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ತುಂಬ ಜನಕ್ಕೆ ಒಳ್ಳೆಯದಾಗುತ್ತೆ, ಆಮೇಲೆ ತುಂಬ ಮಾಹಿತಿನೂ ಇದೆ. ಹಾಗಾಗಿ ವಿಡಿಯೋನೂ ಸಹ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ಈಗ ನೋಡಿ, ಈ ಥರ ಬಾಳೆಯಲ್ಲಿ ಬೆಳೆದಿರುವಂತಹ ಈ ಮರಿ ಮರಿ ಇದೆಯಲ್ಲ, ಈ ಬರೀ ದಿಂಡಿದೆಯಲ್ಲ, ನಮ್ಮ ನೋಡಿ ಅಣ್ಣವ್ರು ಕುಯ್ತಿದ್ರಲ್ಲ, ಈ ಥರದ್ದು ನೀವು ವೇಸ್ಟ್ ಆಗುತ್ತೆ. ಈಗ ದೊಡ್ಡವಾದ್ಮೇಲೆ ಕಡಿಯೋ ಬದಲು ಈ ಥರದ್ದನ್ನ ನೀವೇನು ಮಾಡಬೇಕು, ಸ್ಟಾರ್ಟಿಂಗು ಬೆಳಿಗ್ಗೆ ಇರ್ಬೋದು ಇಲ್ಲ ಸಂಜೆ ಇರ್ಬೋದು, ಆದಷ್ಟು ಸಂಜೆ ಟೈಮು ಇಲ್ಲ ಬೆಳಿಗ್ಗೆ ಟೈಮು ಇದನ್ನು ನೀವು ಕುಯ್ದು ವೇಸ್ಟ್ ಮಾಡೋ ಬದಲು ಈ ಥರ ಬಾಳೆ ದಿಂಡನ್ನ ನೀವು ಕುಯ್ದು ನಾಟಿ ಕೋಳಿಗಳಿಗೆ ಕೊಡಬೇಕು. ಇದನ್ನು ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ, ಆದಷ್ಟು ನಾಟಿ ಕೋಳಿಗಳು ಬಿಸಿಲು ಜಾಸ್ತಿ ಇರೋದೆ, ಹಾಗಾಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಇದೇನಾಗುತ್ತೆ, ನೀರಿನ ಅಂಶ ಇರುತ್ತೆ ಈ ಬಾಳೆ ದಿಂಡಲ್ಲಿ. ನೋಡ್ತಿರ್ಬೋದು, ಈ ಬಾಳೆ ದಿಂಡಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಇದನ್ನ ನಾಟಿ ಕೋಳಿ ತಿಂದಾಗ ಏನಾಗುತ್ತೆ, ಯಾವುದೇ ತರಹದ ದೇಹ ಹೀಟ್ ಆಗಲ್ಲ, ದೇಹ ಹೀಟ್ ಆಗಲ್ಲ. ಆಮೇಲೆ ಯಾವುದೇ ತರಹದ ಬೇಗ ರೋಗ ರುಜಿನಗಳು ಈ ಬಾಳೆ ದಿಂಡಿಂದ ಬರಲ್ಲ. ಇದು ಎಳೆದಿರುತ್ತಲ್ಲ, ಇದನ್ನ ಬೇಗ ಕುಕ್ಕಿ ತಿಂದ್ಬಿಡುತ್ತೆ. ನಾನು ತಗೊಂಡೋಗಿ ಹಾಕಿ ಕುಕ್ಕಿ ತಿನ್ನೋದು ಸಹ ನಿಮಗೆ ವಿಡಿಯೋ ಮಾಡ್ತಿ ತೋರಿಸ್ತೀನಿ. ಏನಕ್ಕೆ ಅಂತಂದರೆ ಕೆಲವು ಜನ ಏ ನಮ್ಮ ಕೋಳಿಗಳು ತಿನ್ನಲ್ಲ, ಇದನ್ನ ಹಾಕ್ಬೋದಾ, ತುಂಬ ನಾರು ಅಂತೇಳಿ ತುಂಬ ಜನ ಕೇಳ್ತೀರಾ. ಅದಕ್ಕೋಸ್ಕರನೇ ಈಗ ಇದನ್ನು ಸಹ ನಾವು ನಮ್ಮ ನಾಟಿ ಕೋಳಿ ಫಾರಮ್ನಲ್ಲಿ ನಾವು ಹೇಗೆ ಇದನ್ನು ಕುಯ್ಕೊಂಡೋಗಿ ಹಾಕಿ ತಿನ್ನೋದು ಸಹ ನಿಮಗೆ ಒಂದು ಮಾಹಿತಿ ತೋರಿಸ್ತೀನಿ. ಅಲ್ಲಿ ನೋಡ್ತೀರಾ, ಅದೇ ನಮ್ಮ ಫಾರಮ್ಮು. ಬನ್ನಿ ಈಗ ಆ ಫಾರಮ್ ಹತ್ರ ಹೋಗೋಣ, ಇದನ್ನೆಲ್ಲ ಕುಯ್ಕೊಂಡು ಮತ್ತು ಈಗ ಅಲ್ಲಿ ಯಾವ್ಯಾವ ಥರ ನಮ್ಮದು ದಿನಚರಿ ಹೇಗಿರುತ್ತೆ, ಅಲ್ಲಿ ಯಾವ ಥರ ಸೆಟಪ್ ಮಾಡಿದೆ ಅಂತ ನೋ ತೋರಿಸ್ತೀನಿ. ಹಾಗೆ ಇರಿ. ಬನ್ನಿ ಸ್ನೇಹಿತರೆ, ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾಟಿ ಕೋಳಿ ನಮ್ಮ ಫಾರಮ್ನ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಫಾ ಫಾರಮ್ನ ಚಿತ್ರಣ ಇವತ್ತು ನಿಮ್ಮ ಮುಂದೆ ಇದೆ, ನೋಡ್ತಿರ್ಬೋದು. ಇದು ನಮ್ಮ ಪಂಪ್ ಸೆಟ್ಟು. ಇದು ಪಂಪ್ ಸೆಟ್ ಅಂದರೆ ನೀರು ನೀರಿಗಾಗಿ ಇದನ್ನು ನಾವು ಮಾಡ್ಕೊಂಡಿದ್ದೀವಿ. ಇದು ಸಿಂಗಲ್ ಎಚ್ ಪಿ ಮೋಟರು.
ಈಗ ನಾಟಿ ಕೋಳಿಗಳಿಗೆ ರೆಗ್ಯುಲರ್ ನೀರು ಬೇಕು, ಹಾಗಾಗಿ ಡ್ರಮ್ ಯಾವಾಗಲೂ ಸ್ವಚ್ಛವಾಗಿರಬೇಕು. ಈ ಥರ ನೋಡಿ ಕ್ಯಾನಲ್ಲೂ ಇಟ್ಟಿರ್ತೀವಿ. ಆಮೇಲೆ ತೊಟ್ಟಿ ಇದೆ ಎಕ್ಸ್ಟ್ರಾ, ತೊಟ್ಟಿಗೂ ಹಾಕ್ಕೊತೀವಿ. ಇದೆಲ್ಲ ನಮ್ಮ ಪಂಪ್ ಸೆಟ್ಟು. ಇಲ್ಲಿಂದ ಬಂದು ನೋಡಿ ಸ್ನೇಹಿತರೆ, ಅದೇ ನಮ್ಮ ನಾಟಿ ಕೋಳಿ ಶೆಡ್ಡು. ಹೀಗಾಗಿ ನೋಡಿ ಈಗ ಸ್ನೇಹಿತರೆ, ಈಗ ನಮ್ಗೆ ಏನಾಗಿದೆ ಅಂತಂದರೆ ಇವಾಗ ನಮ್ಮದು ಶೆಡ್ಡಿಗೆ ನಾವೇನು ಕವರಪ್ ಮಾಡಿದ್ದೀವೋ ಇದು ನಮಗೆ ಕೋಳಿ ಬೆಳೀತಾ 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 ಈಗ ಅದು ನಮಗೆ ಈಗ ಜಾಗ ಕಮ್ಮಿ ಆಗ್ತಾಯಿದೆ. ಹಾಗಾಗಿ ಈಗ ಏನು ಮಾಡ್ತಾಯಿದ್ದೀವಿ, ಈಗ ಈಗ ಮತ್ತೆ ನಾವು ದೊಡ್ಡದಾಗಿ ಇನ್ಕ್ರೀಸ್ ಮಾಡ್ಕೊತಾ ಇದ್ದೀವಿ. ಅಂದರೆ ನಮ್ಮ ಜಾಗನ ಈಗ ನಾಟಿ ಕೋಳಿಗಳು ಇನ್ನೂ ಫ್ರೀಡಮಾಗಿ ಮೇಯಬೇಕು. ಅತಿ ಹೆಚ್ಚು ಮೇವನ್ನ ನಮ್ಮ ತೋಟದಲ್ಲಿರುವಂಥ ನೋಡ್ರಿ ಈ ಥರ ಕಡ್ಡಿದೆಲ್ಲ ಈಗ ಅದೇ ತಿಂದು ಇದು ಅದನ್ನು ತಿಂದು ಬೆಳೆದಾಗ ಅದು ಇನ್ನೂ ನಾಟಿ ಕೋಳಿಗೆ ಮಹತ್ವ ಹೆಚ್ಚಾಗುತ್ತೆ ಅಂತೇಳಿ ನೋಡಿ ಈಗ ನಾವೇನು ಕಡ್ಡಿಗಳು ನಿಲ್ಸಿದ್ದೀವೋ ಈಗ ಈ ಮೆಶ್ನ ತೆಗೆದು ಈಗ ಇನ್ನೂ ಅಗಲ ಅಂದರೆ ದೊಡ್ಡಗೆ ಮಾಡ್ತೀವಿ. ಅದಕ್ಕೆ ಈಗ ಪೂರ್ತಿ ಸುತ್ತಲೂ ಮೆಶ್ನ ರೆಡಿ ಮಾಡಿದ್ದೀವಿ, ರೌಂಡ್ ಅಪ್ನ ರೆಡಿ ಮಾಡಿದ್ದೀವಿ ಸ್ನೇಹಿತರೆ. ಈಗ ರೆಡಿ ಮಾಡ್ತಾ ಈಗ ಈಗ ಇದಕ್ಕೆ ಸುತ್ತಲೂ ಈಗ ಗ್ರೌಂಡ್ ಅಪ್ ಮೆಸ್ ಮಾಡಬೇಕು. ಈಗ ನಾವು ಒಂದು ತಿಂಗ್ಳದ್ದು ಮರಿ ತಂದಾಗ ಒಂದು ತಿಂಗಳು ಮರಿದು ನಾವೇನು ಮಾಡ್ತೀವಿ, ಇದ್ರೊಳಗೆ ಬಿಟ್ಬಿಡ್ತೀವಿ ಸ್ನೇಹಿತರೆ. ಇದ್ರೊಳಗೆ ಬಿಟ್ಟಾಗ ಏನಾಗುತ್ತೆ, ಒಂದು ಐನೂರಿಂದ ಸಾವಿರ ಮರಿಗಳ್ನ ಇದ್ರೊಳಗೆ ಬಿಡ್ಬೋದು. ಈಗ ನೋಡ್ತಿರ್ಬೋದು ನೀವು ಗ್ರೀನ್ ಮೆಸ್ಸಲ್ಲಿ ಮೇಯ್ತಾ ಇದೆಯಲ್ಲ, ಈ ಥರ ಒಂದು ತಿಂಗಳು ಮರಿನ ಇದಕ್ಕೆ ಬಿಡ್ತೀವಿ. ನೋಡಿ ಇವಾಗ ಏನು ಇದಕ್ಕೆ ಗ್ರೀನ್ ಮೆಸ್ನ ಮಾಡಬೇಕು ಅಂದ್ಕೊಂಡಿದ್ದೀವಲ್ಲ, ಇದೆಲ್ಲ ಒಂದು ಎರಡು ತಿಂಗಳು ಅಂದರೆ ಸೆಕೆಂಡ್ ಬ್ಯಾಚ್, ಅಂದರೆ ಬ್ಯಾಚ್ ಬ್ಯಾಚ್ ವೈಸ್ ಮಾಡಿ ಬಿಸ್ನೆಸ್ ಮಾಡ್ತೀವಲ್ಲ, ಅವಾಗ ನಮಗೆ ಅತಿ ಹೆಚ್ಚು ಲಾಭ ನಾಟಿ ಕೋಳಿ ಸಿಗುತ್ತೆ. ಹಾಗಾಗಿ ನಾವು ಈಗ ಈಗ ಎರಡು ತಿಂಗಳಿಗೆ ಈಗ ಪಿಳ್ಳೆ ಈಗಾಗಲೇ ನಮ್ಮದು ಮೂರು ತಿಂಗಳಾಗಿದೆ. ಹಾಗಾಗಿ ಈಗ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಏನಾಗುತ್ತೆ, ಕೋಳಿ ದಪ್ಪ ಆಗ್ತಾ ಇರ್ತದೆ, ಬೆಳವಣಿಗೆ ಆಗ್ತಾ ಇರ್ತೈತೆ. ಹಾಗಾಗಿ ಏನು ಮಾಡಬೇಕು, ಅದಾದಮೇಲೆ ಮತ್ತೆ ನಾವು ಜಾಗ ಇನ್ಕ್ರೀಸ್ ಮಾಡ್ಕೊತಾ ಇರಬೇಕು. ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಒಂದೇ ಸರಿ ಮಾಡಿಬಿಟ್ಟಿರ್ತಾರೆ, ಅವ್ರಿಗೆ ಐಡಿಯಾನೇ ಇರಲ್ಲ. ಅವಾಗ ಏನಾಗುತ್ತೆ, ನಾವು ಒಳಗಡೆ ಎಲ್ಲಾನ ಎಮರ್ಜೆನ್ಸಿ ಹೋಗ್ಬೇಕಿರುತ್ತೆ, ಆಮೇಲೆ ಮತ್ತೊಂದು ಕೆಲ್ಸಕ್ಕೆ ಏನಾನ ಹೋಗ್ಬೇಕಿರುತ್ತೆ. ಅವ್ರು ಏನು ಮಾಡ್ಬಿಡ್ತಾರೆ, ಒಂದೇ ಸತಿ ಇದನ್ನ ಮಾಡಿ ಹೋಗ ಒಂದೇ ಸತಿ ಮಾಡ್ಕೊಂಬಿಟ್ಟಿರ್ತಾರೆ. ಹಾಗಾಗಿ ಅವಾಗ ಕೂಡೋಕ್ಕೆ ಎಲ್ಲ ತುಂಬ ಕಷ್ಟ ಆಗುತ್ತೆ. ನೋಡಿ ಈ ಥರ ನಾವು ಫ್ರೀಡಮಾಗಿ ಕೋಳಿಗಳು ಆಚೆಗಳೇ ಬಿಟ್ಟಾಗ ನೋಡಿ ನಮ್ಮ ತೋಟ ಹೇಗೆ ಕ್ಲೀನ್ ಮಾಡಿದಾವೋ ಆ ಥರ ಕ್ಲೀನ್ ಮಾಡ್ತಾವೆ ನಾಟಿ ಕೋಳಿಗಳು. ನಾವೇನು ಮಾಡ್ತೀವಿ, ಸಂಜೆ ಟೈಮು ನಾವು ಒಬ್ಬರು ಇಬ್ಬರು ಯಾವಾಗ ನಾಟಿ ಕೋಳಿಗಳು ನಾವು ಇರ್ತೀವಲ್ಲ ಶೆಡ್ಡಲ್ಲಿ, ನಾವಿದ್ದಾಗ ನಾವು ಆಚೆ ಪೂರಾ ಈ ಥರ ಬಿಡ್ತೀವಿ ಸ್ನೇಹಿತರೆ. ನಾಟಿ ಕೋಳಿಗೆ ಈ ಥರ ಪೂರ್ತಿ ಫ್ರೀಡಮಾಗಿ ಮೇಯ್ದಾಗ ನಮ್ಮ ತೋಟನೂ ನಮಗೆ ಯಾವುದೇ ಥರ ಗಲೀಜಿರಲ್ಲ, ಯಾವುದೇ ಥರ ನೀವೇ ನೋಡ್ತಿರ್ಬೋದು ಎಷ್ಟು ಮಣ್ಣು ಕಾಣೋವರೆಗೂ ಈ ಒಂದೇ ಒಂದು ಹುಲ್ಲು ಕಡ್ಡಿನೂ ಸಹ ಬೆಳೆದಂಗೆ ಚೆನ್ನಾಗೆ ತಿಂದು ಒಂಥರ ನಮಗೆ ಬೆಳವಣಿಗೆಗೆ ಕಾರಣ ಆಗವೆ. ಹಾಗಾಗಿ ಈ ಥರ ನೀವು ಸಹ ಈ ಥರ ಆಚೆ ಪೂರ್ತಿ ಬಿಟ್ಬಿಡಿ. ನೀವು ಏನಾದರೂ ಶ ಈ ಥರ ಗ್ರೀನ್ ಮೆಸ್ಸು ಏನಕ್ಕೆ ಮಾಡಬೇಕು ಅಂತಂದರೆ ಯಾವುದೇ ಹುಳ ಹಪ್ಪಟೆಗಳು ಬರೋಲ್ಲ. ಅಂದರೆ ನೀವು ಒಬ್ಬರೇ ಇದ್ದಾಗ, ನೀವು ಯಾರೂ ಇಲ್ಲ ನಮ್ಮ ಮನೇಲಿ ಇಷ್ಟೇ ನಾವೇ ಮಾಡಬೇಕಾಗಿರೋದು ಅಂತ ಅಂದ್ಕೊಂಡಾಗ ನೀವೇನು ಮಾಡಬೇಕು, ಈ ಥರ ಗ್ರೀನ್ ಮೆಸ್ನ ಮಾಡ್ಕೊಂಡು ಸಾಗಾಣಿಕೆ ಮಾಡಿದ್ರು ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ನಾವಂದರೆ ಒಬ್ಬರು ಇಬ್ಬರು ತೋಟದಲ್ಲಿ ಇದ್ದಾಗ ನಾವೇನು ಮಾಡ್ತೀವಿ, ಪೂರ್ತಿ ಆಚೆ ಬಿಡ್ತೀವಿ. ಇಷ್ಟು ಅಂದರೆ ಗ್ರೀನ್ ಮೆಸ್ ಮಾಡ್ಕೊಳೋದು ಹೆಂಗೆ ಅಂತ ಹೇಳಿ ಅಂದರೆ ಈ ಥರ ಮಾಮೂಲಿ ನೀವು ಹತ್ತಡಿಗೆ ಒಂದೊಂದು ಕಡ್ಡಿಗಳ್ನ ನಿಲ್ಸ್ಕೊಂಡು ನೋಡಿ, ಹತ್ತಡಿಗೆ ಒಂದೊಂದು ಕಡ್ಡಿಗಳು ನಿಲ್ಸ್ಕೊಂಡು ಈ ಥರ ಗ್ರೀನ್ ಮೆಸ್ನ ಹತ್ತತ್ತಡಿ ಅಂದರೆ ಪೂರ್ತಿ ಹೈಟ್ ಇರಲಿ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಯಾವುದೇ ತರಹದ ಪ್ರಾಣಿಗಳು ನಮ್ಮನ್ನು ಅಂದರೆ ಹದ್ದುಗಳು ಬಂದು ಎತ್ತಕ್ಕೆ ಈಸಿ ಇರಬಾರ್ದು. ಮರಿಗಳು ಒಂದು ತಿಂಗಳು ಮರಿಗಳು ತಂದುಬಿಟ್ಟಾಗ ಏನಾಗುತ್ತೆ, ಹದ್ದುಗಳು ಎತ್ತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೋಡ್ತಿರ್ಬೋದು ಅದು ಹನ್ನೆರಡು ಅಡಿ ಹೈಟ್ ಇರೋದು ನಮ್ಮದು. ಹಾಗಾಗಿ ನೀವು ಸಹ ಯಾರ್ಯಾರು ಮಾಡ್ತೀರಾ ಅವರು ಸಂಪೂರ್ಣವಾಗಿ ಆದಷ್ಟು ಹತ್ತಡಿ ಮೇಲೆ ಇರಲಿ. ಈಗ ನಾವು ನಮ್ಮ ನಾಟಿ ಕೋಳಿ ಶೆಡ್ ಒಳಗೆ ಹೋಗೋಣ. ಈಗ ನಾವೇನು ಸಾಗಾಣಿಕೆ ಮಾಡಿಕೊ ಅದ್ರ ಒಳಗೆ ಹೋಗೋಣ. ಆ ಒಳಗೆ ಹೋಗಿ ನಾವು ಬಾಳೆ ದಿಂಡನ್ನ ಮೊದಲೇ ಕುಯ್ದಿದ್ವಲ್ಲ, ಅದನ್ನು ಕೊಟ್ಟರೆ ಹೇಗೆ ತಿಂತವೆ ಮತ್ತು ನಮ್ಮ ಶೆಡ್ಡು ಹೇಗಿದೆ ಏನನ್ನೋದೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಆಮೇಲೆ ನಮ್ಮ ಅಣ್ಣವರು ತುಂಬ ಶ್ರಮಜೀವಿ, ಹಾಗಾಗಿ ಅವರು ಸದಾ ಕಷ್ಟದಿಂದ ಮೇಲೆ ಬಂದು ಕಷ್ಟದಿಂದ ಮಾಡಿರೋದ್ರಿಂದ ಅವ್ರಿಗೆ ಇದು ನಮ್ಮದು ನಾಟಿ ಕೋಳಿ ಸಾಗಾಣಿಕೆ ನಮಗೆ ತುಂಬ ಭಾಳ ಈಸಿ ಆಗುತ್ತೆ. ಈಗ ತುಂಬ ಜನ ಅನುಮಾನ ಕುತೂಹಲನೇ ಇರ್ತೈತೆ, ಹೇಗೆ ನಾವು ಮಾಡೋದು, ಹೇಗೆ ಮಾಡಬೇಕು ಕಮ್ಮಿ ಬಂಡವಾಳದಿಂದ ಅಂತ ಹೇಳಿ ತುಂಬ ಜನ ಕೇಳ್ತಿರ್ತೀರ. ಅಂಥವ್ರು ನೋಡಿ, ನಾವು ಈ ಥರ ಇಷ್ಟೇ ಜಾಗ ಬಿಟ್ಕೊಂಡಿರೋದು ನಾವು. ಏನಕ್ಕೆ ಅಂತಂದರೆ ನಾಟಿ ಕೋಳಿಗಳು ನಾವು ಒಳಗಿದ್ದಾಗ ಆರ ಹೋಗಿಬಿಡ್ತೈತೆ ಆಚೆಗೆ, ಹಾಗಾಗಿ ನಾವು ಇಷ್ಟೇ ಇಷ್ಟು ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ ನೋಡ್ತಿರ್ಬೋದು, ಇದು ನಾವು ರಾತ್ರಿ ಹೊತ್ತು ಕೂಡಾಕಂತಹ ಶೆಡ್ ಶೆಡ್ ಇದು. ಇದರಲ್ಲೂ ನಾವು ಕೋಲ್ ಕೋಲ್ step on step step on step ಈ ಥರ ತುಂಬ ಇದರಲ್ಲಿ ತುಂಬ ಮಾಡಿದ್ದೀವಿ. ಈಗ ನೋಡಿ ಸ್ನೇಹಿತರೆ, ನಾಟಿ ಕೋಳಿಗಳು ಈಗೆಲ್ಲ ನಾವು ಬೆಳಗ್ಗೆ ಏನು ನಾವು ಆಚೆ ಬಿಟ್ಟಿರ್ತೀವೋ ಎಲ್ಲ ಆಚೆನೇ ಇರ್ತೈತೆ. ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಫುಡ್ ಕೊಡೋದು. ಈಗ ನಾವು ಇದೆಲ್ಲ ಫುಡ್ನ ಇದನ್ನು ನಾವು ದಿನ ಸಂಜೆ ನೈಟಿಗೆ ಕೊಡೋಕ್ಕೆ ಇದನ್ನು ನಾವು ಇದು ಮಾಡ್ಕೊಂಡಿರೋ ಸ್ಟಾಕ್ ಮಾಡ್ಕೊಂಡಿರೋದೆಲ್ಲ ನೈಟ್ ಕೊಡೋಕ್ಕೆ ಪದಾರ್ಥಗಳು. ಈಗ ನಾವು ಬೆಳಗ್ಗೆಯಿಂದ ನಾವು ಸ್ಟಾರ್ಟ್ ಮಾಡಿ ಏನು ಮಾಡ್ತೀವಿ ಅಂದರೆ ಸ್ನೇಹಿತರೆ, ಬೆಳಗ್ಗೆ ಹೊತ್ತು ತರಕಾರಿಯಿಂದ ಸ್ಟಾರ್ಟ್ ಮಾಡಿ, ಫಸ್ಟು ತರಕಾರಿ ಆಗಿರ್ಬೋದು ಇಲ್ಲ ಮುಸ್ರೆಯಿಂದ ನಾವು ಸ್ಟಾರ್ಟ್ ಮಾಡಿ, ಈಗ ನಾವು ಎಂಡು ಏನು ಮಾಡ್ತೀವಿ ಅಂತಂದರೆ ಆಲ್ಮೋಸ್ಟ್ ಆಲು ಈ ಥರ ನಾವು ನೈಸರ್ಗಿಕವಾಗಿ ಸಿಗೋ ಅಂಥದ್ದು, ನಾವು ತೋಟದಲ್ಲಿ ಸಿಗೋಂಥ ಬಾಳೆದಿಂಡು ಆಗಿರ್ಬೋದು, ಆಮೇಲೆ ನುಗ್ಗೆ ಸೊಪ್ಪಾಗಿರ್ಬೋದು, ಆಮೇಲೆ ಮತ್ತು ಇನ್ನೂ ಏನು ಅಂತಂದರೆ ನೀವು ಮುಸ್ರೆಗೂ ಏನು ದುಡ್ಡು ಕೊಡೋಂಗಿಲ್ಲ, ತರಕಾರಿಗಳು ಆ ಥರದ್ದೇನು ಕೊಡೋಂಗಿಲ್ಲ. ಹಂಗಾಗಿ ಈ ಥರ ನೀವು ತಂದು ನೋಡಿ, ಈ ಥರ ಅವು ಕಾಯ್ತಾ ಇರ್ತವೆ. ಏನಾದರೂ ಬೇರೆ ಹೊರಗಡೆ ಪದಾರ್ಥಗಳು ತಿನ್ನೋದಕ್ಕೆ ತುಂಬ ಕಾತರದಿಂದ ಕಾಯ್ತಿರ್ತವೆ. ಹಾಗಾಗಿ ಈ ಥರ ನೀವು ನಾಟಿ ಕೋಳಿಗಳಿಗೆ ಈ ಥರ ಶೆಡ್ನ ನಿರ್ಮಾಣ ಮಾಡ್ಕೊಂಡು ನೀವು ಸಾಗಾಣಿಕೆ ಮಾಡ್ತಾ ಹೋದರೆ ನೀವೊಂದು ಅತ್ಯುತ್ತಮವಾದಂಥ ಲಾಭ ಪಡಿಬೋದು. ಈ ನಾಟಿ ಕೋಳಿಲಿ ಫೇಲ್ಯೂರ್ ಅನ್ನೋದೇ ಇಲ್ಲ. ಏನಕ್ಕೆ ಅಂತಂದರೆ ಯಾವುದೋ ಏನು ಬಂಡವಾಳ ಹಾಕಿ ತರೋಂಥದ್ದು ಏನಿರಲ್ಲ. ಈಗ ಬಾಳೆ ತೋಟಗಳಿದ್ರೆ ನೀವು ಅಲ್ಲಿ ಇಲ್ಲಿ ಹೋಗಿ ಯಾರಾದರೂ ಕೇಳಿದ್ರು ಇಂಥ ಮರಿನ ಕುಯ್ಕೊಂಡು ಹೋದ್ರು ಕುಯ್ಕೊಂಡು ಹೋಗ್ಲಿ ಅಂತಲೇ ಕಾಯ್ತಿರ್ತಾರೆ. ಏನಕ್ಕೆ ಅಂದರೆ ಅದು ಬೆಳೀತಲೇ ಇರುತ್ತೆ ಬಾಳೆ ದಿಂಡು. ಹಾಗಾಗಿ ನೋಡಿ ಈ ಥರನೂ ನೀವು ಮಾಡ್ಬೋದು. ತುಂಬ ಜನ ಕೇಳ್ತಿ ತುಂಬ ಜನ ಈಗ ಕೇಳ್ತಾರೆ, ಬಾಳೆ ದಿಂಡು ನಮ್ಮದು ತಿಂತಾ ಇಲ್ಲ, ನಮ್ಮದು ಅದು ನಾವು ಮನುಷ್ಯರು ತಿನ್ನೋಕ್ಕಾಗಲ್ಲ, ಅದು ನಾರ್ ಥರ ಇರುತ್ತೆ ಹಂಗೆ ಹಿಂಗೆ ಅಂತ.
ನೀವೇ ನೋಡ್ತಿರ್ಬೋದು. ಆ ಥರ ಅಂತಹ ಇರೋಂಥ ಕುತೂಹಲ ಇರೋದು, ಆಮೇಲೆ ಆ ಥರ ಡೌಟ್ ಇರೋಂಥವ್ರಿಗೆ ನೋಡಿ ನಿಮ್ಮ ಕಣ್ಣು ಮುಂದೆನೇ ನಾನೇ ಕುಯ್ಕೊಂಬಂದು ಇವಾಗ ನೋಡಿ ನಿಮ್ಮ ಕಣ್ಣು ಮುಂದೆನೇ ಹಾಕಿ ಅದನ್ನು ಸಹ ನಾವು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ವಿ. ಹಾಗಾಗಿ ನೀವು ಯಾವುದೇ ಸಂಕೋಚ ಇಲ್ದಂಗೆ ನೀವು ಪ್ರತಿಯೊಂದು ಆಹಾರನೂ ಕೊಡಬೇಕಷ್ಟೇ. ಈಗ ಕೊಟ್ಟಾಗ ನೋಡಿ ಈ ಥರ ಅಲ್ಲೊಂದು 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 ಹಾಕಿದಾಗ ಅದು ಅದ್ಭುತವಾಗಿ ತಿನ್ನುತ್ತೆ, ಬೆಳವಣಿಗೆ ಸಹ ನಿಮಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ನಾಟಿ ಕೋಳಿ ಸಹ ನೋಡಿ ಸ್ನೇಹಿತರೆ, ಈ ಥರ ಕುಕ್ಕಿ ಕುಕ್ಕಿ ತಿಂದಾಗ ನಾಟಿ ಕೋಳಿಗಳು ಯಾವುದೇ ತರಹದ ಕಾಯಿಲೆಗಳು ಬೇಗ ತುತ್ತಾಗಲ್ಲ. ಈಗ ಇದರಲ್ಲಿ ಬಾಳೆ ದಿಂಡಲ್ಲಿ ಈ ನುಗ್ಗೆ ಸೊಪ್ಪಲ್ಲಿ ಏನು ಇರುತ್ತೆ ಅಂತಂದರೆ ತುಂಬ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಹೇರಳವಾಗಿ ಕ್ಯಾಲ್ಶಿಯಂ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಸಿಗೋಂಥ ಆಹಾರ ಕೊಡೋದ್ರಿಂದ ನೀವೇ ನೋಡ್ತಿರ್ಬೋದು ಒಳ್ಳೆ ಬೆಳವಣಿಗೆ ಬರುತ್ತೆ. ಆಮೇಲೆ ಯಾವುದೇ ಕಾಯಿಲೆಗಳು ಬೇಗ ನಮಗೆ ತುತ್ತಾಗಲ್ಲ. ಈ ಥರದ್ದು ಒಂದು ಈ ಥರ ಮಾಡಿ. ಆಮೇಲೆ ನೀವು ಈ ನೀವು ಏನಾದರೂ ಗ್ರೌತ್ ಆಗ್ತಾ ಇಲ್ಲ, ಏ ಏನು ಮಾಡಿದ್ರು ಗ್ರೌತ್ ಆಗ್ತಲೇ ಇಲ್ಲ ನಮ್ಮದು ಅನ್ನೋ ಅನ್ನೋ ಕಾನ್ಸೆಪ್ಟು ನಿಮಗೆ ಬಂದಾಗ ನೀವೇನು ಮಾಡಬೇಕು, ನಮ್ಮದು ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ ನೋಡಿ, ಈ ಥರ ನಾಟಿ ಫೀಲ್ಡ್ ಅಂತ ಸಿಗುತ್ತೆ. ಇದನ್ನು ನಾವು ನೆನೆಸಿ ಕೊಡೋದು, ನಾವು ನೆನೆಸಿ ಇದನ್ನು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ, ಇಲ್ಲ ಮಧ್ಯಾಹ್ನ ಟೈಮಲ್ಲೇ ಕೊಟ್ಟರೆ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಬೆಳಿಗ್ಗೆ ಆಹಾರ ಮತ್ತು ಸಂಜೆ ಆಹಾರ ಮಧ್ಯದಲ್ಲಿ ಇರ್ತೈತೆ. ಮಧ್ಯದಲ್ಲಿ ಬೇಗ ಇದನ್ನು ತಿನ್ನೋದ್ರಿಂದ ಬೇಗ ಜೀರ್ಣಕ್ರಿಯೆ ಆಗುತ್ತೆ, ಆಮೇಲೆ ಗ್ರೌತ್ ಬರೋಕ್ಕೂ ಚೆನ್ನಾಗಾಗುತ್ತೆ. ಇದರಲ್ಲಿ ಯಾವುದೇ ತರಹದ ರಾಸಾಯನಿಕ ಅಂದರೆ ಯಾವುದೇ ಥರದ ಇದು ಕ್ಯಾಲ್ಶಿಯಮ್ ಇರೋ ಅಂಥದ್ದು. ಇದು ನಾಟಿ ಫೀಲ್ಡ್ ಏನಂದರೆ ಕ್ಯಾಲ್ಶಿಯಮ್ಮು ಅತಿ ಹೆಚ್ಚು ಯಾವುದೇ ರಾಸಾಯನಿಕ ಬಳಸಿಲ್ಲ ಅಂತಂದರೆ ಇದರಲ್ಲಿ ಗೋಧಿ, ಆಮೇಲೆ ಮಾಮೂಲಿ ಇನ್ನು ಮತ್ತು ಜೋಳ ಆ ಥರ ಇದನ್ನು ಮಾಡಿರೋದ್ರಿಂದ ಇದನ್ನ ಹಾಕೋದ್ರಿಂದನೂ ಒಳ್ಳೆ ಅತ್ಯುತ್ತಮವಾದಂತಹ ನಾಟಿ ಕೋಳಿ ಬೆಳವಣಿಗೆ ಆಗುತ್ತೆ. ಅಂದರೆ ನೀವು ನೈಸರ್ಗಿಕವಾಗಿ ಬೆಳೆಸ್ಬೇಕು ಅಂದರೆ ಇಷ್ಟು ಕೊಟ್ಟರೆ ಸಾಕು, ಮುಸ್ರೆ, ತರಕಾರಿಗಳು ಈ ಥರ ಬಾಳೆದಿಂಡು ಈ ಥರ ಕೊಟ್ಟರೆ ಸಾಕಾಗ್ಬೋದು. ಅಂದರೆ ಬಿಗ್ನೆಸ್ ಮಾಡೋರು, ಬಿಗ್ನೆಸ್ ಅಂದರೆ ಒಂದು ಐದು ಆರು ತಿಂಗ್ಳಿಗೆ ನಾಟಿ ಕೋಳಿ ಬರಲೇಬೇಕು, ಆ ಥರ ಎತ್ತಲೇಬೇಕು, ನಾವು ಒಂದು ಬ್ಯಾಚ್ ನಾವು ರೆಡಿ ಮಾಡಿಬಿಡ್ಬೇಕು ಬೇಗ ಮಾಂಸಕ್ಕೆ ಅನ್ನೋರು. ಈ ಥರ ನೀವು ಮಧ್ಯಾಹ್ನ ಟೈಮಲ್ಲಿ ಆಗಿರ್ಬೋದು, ಸಂಜೆ ಟೈಮು ಈ ಥರ ನೆನೆಸ್ಬಿಟ್ಟು ಈ ಥರ ಶೀಟ್ಗಳಿದ್ರೆ ಈ ಥರ ಶೀಟ್ ಮೇಲೆ ತಂದು ಸುರಿದ್ಬಿಡಿ, ಆರಾಮಾಗಿ ತಿನ್ಕೊಂತವೆ, ಯಾವುದೇ ತರಹದ ಸೈಡ್ ಎಫೆಕ್ಟ್ ಆಗಲ್ಲ. ಈಗ ತುಂಬ ಜನ ಫೀಲ್ಡ್ ಕೊಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತಲೂ ತುಂಬ ಜನ ಹೇಳ್ತಾರೆ. ಆದರೆ ಕೋಳಿ ಕೂಡ ಹಾಕೊಂಡು ಆದಷ್ಟು ಫೀಲ್ಡ್ ಹಾಕೋಕೆ ಹೋಗಬೇಡಿ. ಕೋಳಿ ಫೀ ಕೋಳಿ ನೀವು ಶೆಡ್ಡಲ್ಲಿ ಕೂಡ ಹಾಕೊಂಡು ಫೀಲ್ಡ್ ಹಾಕಿದ್ದೀರ ಅಂತ ಯಾರಾದರೂ ನಿಮಗೆ ಸಾ ತಗೊಂಡೋಗೋರು ಅಂದರೆ ಮಾಂಸಕ್ಕೆ ತಗೊಂಡೋರಿಗೆ ಗೊತ್ತಾದರೆ ದಯವಿಟ್ಟು ಕೋಳಿಗಳು ಸೇಲ್ ಆಗಲ್ಲ. ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಮಾಹಿತಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತು ಸಾಗಾಣಿಕೆ ಮಾಡಿರೋರ್ಗು ಯಾರು ವೀಡಿಯೋ ನೋಡ್ತೀರೋ ಅವ್ರಿಗೂ ಸಹ ನೀವು ರವಾನಿಸಿ ವಿಡಿಯೋನ, ಮತ್ತು ನೀವು ಸಹ ಅವ್ರ ಬಾ ಬಾಯಲ್ಲೇ ಸಹ ಹೇಳಿ. ಏನಕ್ಕೆ ಅಂದರೆ ಫೀಲ್ಡಲ್ಲಿ ಬೆಳೆದಿರೋ ಅಂಥ ಕೋಳಿಗಳು ಟೇಸ್ಟ್ ಇರಲ್ಲ, ವಿತ್ತು ಇನ್ನೂ ಮತ್ತೆ ಏನಾಗುತ್ತೆ, ಅದನ್ನು ಮಾಂಸ ಕಟ್ ಮಾಡಾದ್ಮೇಲೆ ಬೇ ಬೇಯಿಸೋಕೆ ಇಟ್ಟಾಗ ಅದೇನಾಗುತ್ತೆ ಬೇಗ ಬೇಗ ಚಿದ್ರಿ ಚಿದ್ರಿ ಆಗ್ಬಿಡುತ್ತೆ. ಏನಕ್ಕೆ ಅಂದರೆ ಅದು ಬರೀ ಫೀಡ್ ತಿಂದು ಬೆಳೆದಿರೋ ಕೋಳಿ ಆಗಿರೋದ್ರಿಂದ ಅದೇನಾಗುತ್ತೆ ಬೇಗ ಬೇಗ ಚಿದ್ರ ಚಿದ್ರ ಆಗ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂದರೆ ಅದು ಬಿಸಿಲು, ನೆರಳು, ಗಾಳಿ ಏನು ನೋಡಿರಲ್ಲ, ಶೆಡ್ಡಲ್ಲಿರುತ್ತೆ. ಆ ಶೆಡ್ಡಲ್ಲಿ ನೀವೇನು ಹಾಕ್ತಿರೋ ಫೀಲ್ಡ್ ಅದನ್ನು ತಿನ್ನುತ್ತೆ, ನೀರು ಕುಡಿಯುತ್ತೆ, ಹಂಗೆ ಬೆಳೆಯುತ್ತೆ. ಹಾಗಾಗಿ ಏನು ಮಾಡ್ತೀರಾ ನೀವು ನಾಟಿ ಕೋಳಿಗಳು ಬೆಳೆಸುವವರು ನೋಡಿ ಈ ಥರ ಕಾಲಲ್ಲಿ ಕೆರಿಬೇಕು. ನೋಡಿ ಇಲ್ಲಿ ಕೆರೆದೈತೆ ನೋಡ್ರಿ, ಈ ಥರ ಕೆರೆದು ಆ ಅಲ್ಲ ಆಹಾರ ಅದ್ರ ಆಹಾರ ತನ್ನ ಆಹಾರ ತಾನೇ ಹುಡುಕ್ಬೇಕು ನಾಟಿ ಕೋಳಿ. ನೀವು ನೋಡ್ತಿರ್ಬೋದು ಈ ಥರ ಹುಡುಕಿ ತಿನ್ನಬೇಕು ನಾಟಿ ಕೋಳಿಗಳು. ನೋಡ್ರಿ ನಾವೇನು ಹಾಕಿದ್ರು ತಿನ್ನೋ ಥರ ಇರಬೇಕು. ನೀವು ಶೆಡ್ಡಲ್ಲಿ ಕೂಡ ಹಾಕೊಂಡು ಬರೇ ನೀವು ಯಾವಾಗಲೂ ಫೀಲ್ಡ್ ಕೊಟ್ಕೊಂತ ನಾಟಿ ಕೋಳಿ ಸಾಗಾಣಿಕೆ ಮಾಡ್ತೀವಿ ಅಂದರೆ ದಯವಿಟ್ಟು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಈ ಥರ ಸುಲಭ ರೀತಿಯಲ್ಲಿ ನಾವೇನು ನೋಡಿ ನೀವು ನೋಡ್ತಿರ್ಬೋದು, ಹತ್ತತ್ತಡಿಗೆ ಒಂದು ನಿಲ್ಸ್ಕೊಂಡು ಈ ಥರ ಈ ಥರ ನಮ್ಮ ತೋಟದಲ್ಲಿ ನಮ್ಮ ಹತ್ರ ಏನು ಜಾಗ ಇದೆಯೋ ಇದೇ ಜಾಗದಿಂದ ನಾವು ಕವರಪ್ ಮಾಡ್ಕೊಂಡು ಈ ಥರ ಮಾಡಿ, ಅಂದರೆ ಇದು ಮಾಂಸಕ್ಕೆ ರೆಡಿ ಮಾಡ್ತಿರೋದು. ಮತ್ತು ಈಗ ಒಂದು ತಿಂಗಳು ಮರಿ ತಂದು ನಾವು ಮೇಂಟೈನ್ ಮಾಡಿ ಮತ್ತೆ ಇನ್ನೂ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡೋಕೆ ಏನು ಮಾಡ್ಕೊಂಡು ನೆಕ್ಸ್ಟ್ ಬ್ಯಾಚಿಗೆ ಮತ್ತೆ ಮಾಡ್ಕೊಬೇಕು ನಾವು ಆಚೆಗಡೆ, ಮತ್ತೆ ನಾವು ರೌಂಡ್ ಅಪ್ ಮಾಡ್ಕೊಂಡು ಮಾಡಬೇಕು. ಏನಕ್ಕೆ ಅಂದರೆ ಇದಕ್ಕೆ ನೀವು ಮತ್ತೆ ಇನ್ನೊಂದು ಬ್ಯಾಚ್ ರೆಡಿ ಮಾಡೋಕ್ಕೆ ಇದಕ್ಕೆ ನೀವು ಪಿಳ್ಳೆಗಳು ತಂದುಬಿಟ್ಟಾಗ ಏನಾಗ್ಬಿಡ್ತೈತೆ ಅಂದರೆ ಕುಕ್ಕಾಡ್ಬಿಡ್ತವೆ, ಮತ್ತು ಸಣ್ಣ ಪಿಳ್ಳೆಗಳಿಗೆ ಗ್ರೌತ್ ಬರೋಕ್ಕೆ ಬಿಡಲ್ಲ, ಇವು ಏನು ಮಾಡ್ತವೆ ಕುಕ್ಬಿಡ್ತವೆ. ಹಾಗಾಗಿ ನೀವೇನು ಮಾಡ್ತೀರ ಅಂದರೆ ಆದಷ್ಟು ನೆಕ್ಸ್ಟ್ ಬ್ಯಾಚ್ ರೆಡಿ ಮಾಡ್ತೀವಿ ಅಂದರೆ ಆಚೆ ಬಿಡೋಕ್ಕೆ ಟ್ರೈ ಮಾಡಿ, ಅಂದರೆ ಅದನ್ನು ಬೇರೆ ಬಿಡೋಕ್ಕೆ ಬೇರೆ ಬಿಡೋಕ್ಕೆ ಟ್ರೈ ಮಾಡಿದಾಗ ಏನಾಗುತ್ತೆ, ಯಾವುದೇ ತರಹದ ನಿಮಗೂ ಸಹ ಕುಕ್ಕಿ ಕುಕ್ಕಾಡೋದಾಗಲಿ ಅದು ಇದು ಏನೂ ಕಾಣಲ್ಲ. ಹಾಗಾಗಿ ನೀವು ಈ ಥರನೇ ಮಾಡೋದ್ರಿಂದ ಒಂದು ಬೆಳವಣಿಗೆಗೂ ಚೆನ್ನಾಗಾಗುತ್ತೆ, ಆಮೇಲೆ ಬೇಗ ಗ್ರೌತು ಬರುತ್ತೆ. ನೀವು ಏನು ಅಂತಂದರೆ ಬಿಸಿಲು ಮೇನು ನಾಟಿ ಕೋಳಿಗಿರ್ಬೇಕು. ಬಿಸಿಲಲ್ಲಿ ನೋಡಿ ಈ ಥರ ಪೂರ್ತಿ ಓಪನ್ ಅಪ್ ಪ್ಲೇಸಲ್ಲಿ ಬಿಸಿಲಲ್ಲಿ ಬೆಳೆದಾಗ ನೀವೇ ನೋಡ್ಬೋದು. ಆಚೆ ಬಿಟ್ಟು ನಾನು ಆಚೆ ತೋರಿಸಿದ್ನಲ್ಲ ತೋಟ ಹೇಗೆಲ್ಲ ಕ್ಲೀನ್ ಮಾಡಿದ್ದೇವೆ ಅಂತ, ಆ ಥರ ಕ್ಲೀನ್ ಮಾಡೋ ಮೇವು ಕಾಯ್ತಾ ಇರಬೇಕು. ನೀವೇನು ಮಾಡಬೇಕು, ಆಚೆ ಬಿಟ್ಟಾಗ ಇಬ್ಬರು ಮಾತ್ರ ಕಂಪಲ್ಸರಿ ಇರಲೇಬೇಕು. ಈಗ ಏನು ಮಾಡ್ತೀರಾ ನೋಡಿ, ನಾನು ನಮ್ಮಣ್ಣ ಇದೇ ಇದೀವಲ್ಲ ಆ ಥರ ನೀವು ಸಹ ಇದ್ದಾಗ ನಾಟಿ ಕೋಳಿಗಳು ಯಾವುದೇ ತರಹದ ಪ್ರಾಣಿ ಪಕ್ಷಿ ಅಂದರೆ ನಾಯಿಗಳಾಗಿರ್ಬೋದು, ಇಲ್ಲ ಹಾವುಗಳಾಗಿರ್ಬೋದು, ಮುಂಗ್ಸಿಗಳಾಗಿರ್ಬೋದು, ಯಾವೂ ಸಹ ಆಚೆಗಳಿಗೆ ನಾವು ನೋಡ್ಕೊಂತ ಇದ್ರೆ ಅವು ಕೋಳಿಗಳು ತನ್ನ ಪ ಆಹಾರನ ತಾನೇ ತಿನ್ನೋಕ್ಕೆ ಸರೋಗುತ್ತೆ. ಹಾಗಾಗಿ ನೀವು ನಾಟಿ ಕೋಳಿಗಳು ಆಚೆಗೆ ಬಿಟ್ಟಾಗ ಆದಷ್ಟು ಜಾಗ್ರತೆ ವಹಿಸಿ. ನಾವು ಅಷ್ಟೇ ಯಾವಾಗ ಯಾವಾಗ ನಾವು ಆಚೆ ಇರ್ತೀವೋ, ನಾವು ಫ್ರೀ ಇದ್ದ ಯಾವಾಗ ಇರ್ತೀವೋ ನೀವು ನೋಡ್ತಿರ್ಬೋದು, ನಾವು ಪೂರ್ತಿ ತೋಟಕ್ಕೆ ಬಿಟ್ಬಿಡ್ತೀವಿ. ಈ ತೋಟಕ್ಕೆ ಬಿಡೋದ್ರಿಂದ ನೋಡಿ ನಮ್ಮ ತೋಟನೂ ನೀವೇ ನೋಡ್ತಿರ್ಬೋದು, ಅವಾಗಲೇ ತೋರಿಸಿದ್ದೀನಿ, ಇವಾಗ ಗ್ರೀನ್ ಮೆಸ್ ಒಳಗೂ ತೋರಿಸ್ತೀನಿ. ಪೂರ್ತಿ ಕ್ಲೀನ್ ಮಾಡಿದ್ದಾವೆ ತೋಟನ. ಈಗ ಮತ್ತೆ ನಾವು ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡೋದ್ರಿಂದ ಈಗ ಮತ್ತೆ ಜಾಗ ಗ್ರೀನ್ ಮೆಸ್ನ ಜಾ ಬೇರೆ ಹಾಕೊಬೇಕು. ಅದಕ್ಕೆ ನಾವು ಸುತ್ತಲೂ ಇದನ್ನು ಮಾಡ್ಕೊಂಡು ಈಗ ರೆಡಿ ಮಾಡ್ತಿದ್ದೀವಿ. ಇದೆಲ್ಲ ಕಮ್ಮಿ ಬಂಡವಾಳ, ಸುಲಭ ರೀತಿ, ಯಾವುದೇ ಥರ ಅತಿ ಹೆಚ್ಚು ಲಕ್ಷಗಟ್ಟಲೆ ಆಗಿರ್ಬೋದು, ಇಲ್ಲ ಸಾವಿರಾರು ಗಟ್ಟಲೆ ಆಗಿರ್ಬೋದು, ಈ ಥರ ಯಾವುದೂ ಸಹ ನಾವು ಇದಕ್ಕೆ ಹೂಡಿಕೆ ಮಾಡೋಂಗಿಲ್ಲ ನಾಟಿ ಕೋಳಿಗೆ. ನಿಮ್ಮಲ್ಲಿ ಸಮಯ ಇದ್ದು ನಾವು ಕೃಷಿಕರು, ನಾವು ಕೃಷಿಗೊಂದು ಉಪಕಸುಬಾಗಿ ಬೇಕು ಅನ್ ಮಾಡಬೇಕು ಅನ್ನೋರು ಈ ಥರದ್ದು ಒಂದು ಕಸುಬನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದರಿಂದ ಒಳ್ಳೆ ಲಾಭನೂ ತೆಗಿಬೋದು, ಮತ್ತು ನಿಮಗೆ ಒಂದು ಒಳ್ಳೆ ಹೆಸರು ಸಹ ಸಿಗುತ್ತೆ. ಮತ್ತು ಇದರಲ್ಲಿ ಏನು ಅಂತಂದರೆ ಅಪಾರ ರೀತಿಯಿಂದ ಅಂದರೆ ಒಂದು ಒಂದರಲ್ಲೇ ದುಡ್ಡು ಬರುತ್ತೆ ಅಂತೇಳಿ ಥಿಂಕ್ ಮಾಡೋಂಗಿಲ್ಲ ನಾಟಿ ಕೋಳಿಲಿ. ಏನಕ್ಕೆ ಅಂದರೆ ನಾಟಿ ಕೋಳಿ ಕಸ ಕಸನೂ ದುಡ್ಡೇ ಇದರಲ್ಲಿ. ಏನಕ್ಕೆ ಅಂದರೆ ನೀವು ನಾವು ಶೆಡ್ ಒಳಗೆ ಕೂಡ ಹಾಕ್ತೀವಲ್ಲ, ಆ ಶೆಡ್ಡಲ್ಲಿ ಏನು ಮಾಡ್ಬೇಕು ನೀವು, ಒಟ್ಟಾಕಿರ್ತೀರ ಇಲ್ಲ ರಾಗಿ ಉಬ್ಳು ಹಾಕಿರ್ತೀರಲ್ಲ, ಅದು ಕಸದಿಂದನೂ ದುಡ್ಡು ಬರುತ್ತೆ ನಿಮಗೆ. ಕಸದಿಂದ ದುಡ್ಡು ಬರುತ್ತೆ, ಮೊಟ್ಟೆಯಿಂದ ದುಡ್ಡು ಬರುತ್ತೆ, ಮತ್ತು ಮಾಂಸಕ್ಕೆ ಮಾರಿದ್ರೂ ದುಡ್ಡು ಬರುತ್ತೆ. ಇಲ್ಲ ನೀವು ಇದರಲ್ಲೇ ಮರಿ ಮಾಡಿಸ್ತೀವಿ, ನಾವು ಮರಿ ಮಾಡಿಸಿ ಮರಿ ಮಾಡ್ತೀವಿ, ಇದು ಅದರಲ್ಲೂ ದುಡ್ಡು ಬರುತ್ತೆ. ಹಾಗಾಗಿ ನೀವು ಯಾರು ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡಿರೋರು, ಆಮೇಲೆ ಸುಮ್ಮನೆ ಟೈಮ್ ಪಾಸ್ ಮಾಡೋರು, ತಂದೆ ತಾಯಿಗೆ ಯಾವುದೇ ಸಪೋರ್ಟ್ ಇಲ್ದಲೆ ಏನೂ ಮಾಡ್ದಲೆ ತಂದೆ ತಾಯಿಗೆ ಜಿಗುಪ್ಸೆ ಬರೋ ಥರ ಬದುಕ್ತಿರೋರು, ದಯವಿಟ್ಟು ಬದಲಾಗಿ ನೀವು ಸಹ ಈ ಥರದ್ದು ಯಾವ್ದಾದ್ರು ಒಂದು ಕೃಷಿ ಕ ಕೃಷಿಗೆ ಒಂದು ಉಪಕಸಬನ್ನಾಗಿ ಆಯ್ಕೆ ಮಾಡ್ಕೊಂಡು ಈ ಥರ ನೀವು ಮಾಡೋದ್ರಿಂದ ತುಂಬ ನಿಮ್ಮ ತಂದೆ ತಾಯಿಗೂ ಒಳ್ಳೆ ರೀತಿಯ ಮಗನಾಗ್ತೀರಾ, ಆಮೇಲೆ ಹೆಸರು ತಗೊಂಬಂದು ಕೊಡ್ತೀರಾ, ಅವ್ರಿಗೂ ಸಹ ಸಂತೋಷ ಪಡ್ತಾರೆ. ಹಾಗಾಗಿ ನೀವು ಈ ಥರದ್ದು ಒಂದು ಆಯ್ಕೆ ಮಾಡ್ಕೊಂಡು ಸುಲಭ ರೀತಿಯಲ್ಲಿ ತನ್ನಲ್ಲಿ ಏನು ನಿಮ್ಮಲ್ಲಿ ಇದೆಯೋ, ನಿಮ್ಮ ಜಾಗ ಚಿಕ್ಕದಾಗಿ ಜಾಗ ಇರ್ಬೋದು, ಇಲ್ಲ ತಮ್ಮಲ್ಲಿ ಏನು ಶೆಡ್ ಇರ್ಬೋದು, ಅಷ್ಟರಲ್ಲೇ ನೀವು ನೂರು ಇನ್ನೂರು ನೀವು ಒಂದೇ ಸತಿ ಸಾವ್ಕಾರ ಆಗೋಕೆ ಹೋಗಬೇಡಿ. ಏನಕ್ಕೆ ಅಂದರೆ ಸಾವಿರ ತಂದು ಸಾಕ್ಬಿಡುವನ, ಐನೂರು ತಂದು ಸಾಕ್ಬಿಡೋಣ, ಜಾಸ್ತಿ ದುಡ್ಡು ಬರುತ್ತೆ ಅಂತ ಆ ತಪ್ಪು ಮಾಡೋಕೆ ಹೋಗಬೇಡಿ. ನೀವು ಆದಷ್ಟು ನೂರು ಇನ್ನೂರಿಂದ ಸ್ಟಾರ್ಟ್ ಮಾಡ್ಕೊಂಡು ನೋಡಿ, ಈ ಥರ ನಮ್ಮ ಥರ ನೀವು ಹಂತ ಹಂತವಾಗಿ ಹಂತ ಹಂತವಾಗಿ ಈ ಥರ ಗ್ರೀನ್ ಮೇಸ್ನ ಹೊಡ್ಕೊಂತ ಹೊಡ್ಕೊಂತ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಕಳಿಸ್ತಾ ಕಳಿಸ್ತಾ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ರೆ ನೀವು ತುಂಬ ಉತ್ತುಂಗ ಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ತುಂಬ ಜನಕ್ಕೆ ಶೇರ್ ಮಾಡಿ. ಮತ್ತು ನಿಮ್ಮ ಸ್ನೇಹಿತರು ಯಾರ್ಯಾರು ಮಾಡ್ಕ ಮಾಡಬೇಕು ಅಂತ ಇದ್ದಾರೋ, ಈ ನಾಟಿ ಕೋಳಿ ಸಾಗಾಣಿಕೆ ಮಾಡಿ ದುಡ್ಡು ಮಾಡಬೇಕು, ಸುಲಭ ರೀತಿಯಲ್ಲಿ ಮಾಡಬೇಕು ಅಂತ ಯಾರು ಹುಡುಕ್ತಿದ್ದಾರೋ, ಯಾರು ಯೋಚನೆ ಮಾಡ್ತಿದ್ದಾರೋ ಅಂಥವ್ರಿಗೆ ಸಹ ವಿಡಿಯೋ ಕಳಿಸಿ. ಆಮೇಲೆ ಈ ಥರ ನಾಟಿ ಕೋಳಿಗಳಿಗೆ ಆದಷ್ಟು ನಾಟಿ ನಾಟಿ ಸಿಗೋದು ಅಂತಂದರೆ ನಾಟಿ ಕೋಳಿಗಳಿಗೆ ಏನು ಅಂದರೆ ನಾಟಿ ಫುಡ್ಡು ಅಂತಂದರೆ ಬಾಳೆದಿಂಡು, ನುಗ್ಗೆ ಸೊಪ್ಪು, ತರಕಾರಿಗಳು, ಮುಸ್ರೆ ಈ ಥರನ ಕೊಟ್ಟು ಬೆಳೆಸಿ. ದಯವಿಟ್ಟು ಆದಷ್ಟು ಫೀಲ್ಡ್ನ ಕೊಡೋಕೆ ಹೋಗ್ಬೇಡಿ. ಇದು ಏನಕ್ಕೆ ಅಂತಂದರೆ ನಾವು ಅಣ್ಣ ನೀನೇ ಹೇಳ್ತಾ ಇದೆಯಾ, ನೀನೇ ಕೊಡ್ತಿದ್ಯಾ ಫೀಲ್ಡು ಅಂತ ಕೇಳ್ಬೋದು. ಇದರಲ್ಲಿ ಯಾವುದೇ ಥರ ಫೀಲ್ಡಲ್ಲಿ ರಾಸಾಯನಿಕ ಯಾವುದು ಯಾವುದು ಬಳಸಿಲ್ಲ. ಇದು ಮಾಮೂಲಿ ಗೋಧಿ ನುಚ್ಚು, ಆಮೇಲೆ ಜೋಳದ ನುಚ್ಚು, ಈ ಥರದ್ದು ಕೆಲವೊಂದು ಇನ್ನೊಂದು ಪದಾರ್ಥಗಳು ನುಚ್ಚನ್ನ ಹಾಕಿ ಇದನ್ನು ನಾಟಿ ಫೀಲ್ಡ್ ಅಂತಲೇ ಮಾಡ್ತಾರೆ. ಇದು ಹಾಕೋದ್ರಿಂದ ಬೇಗ ಗ್ರೌತ್ ಬರುತ್ತೆ, ಯಾವುದೇ ಥರದ ಎಫೆಕ್ಟ್ ಆಗಲ್ಲ, ಮಾಂಸನೂ ಸಹ ಕೆಡಲ್ಲ. ಈಗ ತುಂಬ ಜನ ಬೇರೆಯವರು ಎರಡು ಸಾವಿರದ ಇನ್ನೂರು ಮೂರು ಸಾವಿರ ಕೊಡ್ತಿರ್ತಾರಲ್ಲ, ಅದೆಲ್ಲ ಏನು ಮಾಡ್ತಾರೆ, ಬೇಗ ಬರುತ್ತೆ, ಆದರೆ ಮಾಂಸ ಚೆನ್ನಾಗಿರಲ್ಲ. ಹಾಗಾಗಿ ನೀವು ನಾಟಿ ಫೀಲ್ಡ್ ಕೊಡಿ, ಈ ಥರ ನೈಸರ್ಗಿಕ ಪದಾರ್ಥ ಕೊಡಿ. ಆಮೇಲೆ ನಾಟಿ ಕೋಳಿಗಳನ್ನ ಆಚೆ ಬಿಟ್ಟು ತೋಟದಲ್ಲಿ ಬಿಟ್ಟು ಮೇಯಿಸ್ರಿ, ನಿಮಗೆ ಅತ್ಯುತ್ತಮವಾದ ಬೆಳವಣಿಗೆ ಬರುತ್ತೆ, ಅತಿ ಹೆಚ್ಚು ಲಾಭನೂ ಸಹ ತಂದುಕೊಡುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಎಲ್ಲರಿಗೂ ಧನ್ಯವಾದಗಳು.